ಧಾರವಾಡ ಜಿಲ್ಲೆಯ annigeri ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರ ಸಂಘ ಹಾಗೂ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘ ತಾಲೂಕು ಘಟಕದ ವತಿಯಿಂದ ಇಂದು ಹಿರಿಯ ನಾಗರಿಕರು annigeri ನಗರದ ತಹಶೀಲ್ದಾರ್ ಕಚೇರಿ ಎದುರು ಧರಣಿ ಸತ್ಯಾಗ್ರಹ ನಡೆಸಿದರು. ದೇಶದಲ್ಲಿ ಸುಮಾರು ಇಪ್ಪತ್ತು ಕೋಟಿ ಹಾಗೂ ರಾಜ್ಯದಲ್ಲಿ ಎಂಬತ್ತು ಲಕ್ಷ ಹಿರಿಯ ನಾಗರಿಕರು ತಮ್ಮ ತಮ್ಮ ಇಡೀ ಜೀವಮಾನವನ್ನು ದೇಶದ ಅಭಿವೃದ್ಧಿಗೆ ಶ್ರಮಿಸಿ ವೃದ್ಧಾಪ್ಯದಲ್ಲಿ ಕಷ್ಟಕರ ಜೀವನ ನಡೆಸುತ್ತಿದ್ದಾರೆ. ಸರ್ಕಾರ ಈ ವರ್ಗದ ಜನರ ಬಗ್ಗೆ ನಿರ್ಲಕ್ಷ್ಯ ತೋರುತ್ತಿದೆ ಮತ್ತು ಅವರಿಗೆ ಸಿಗಬೇಕಾದ ಸೌಲಭ್ಯಗಳು ಲಭ್ಯವಾಗುತ್ತಿಲ್ಲ ಎಂದು ತಹಶೀಲ್ದಾರ್ ಕಚೇರಿ ಮುಂದೆ ಸರ್ಕಾರದ ಗಮನ ಸೆಳೆಯಲು ಸತ್ಯಾಗ್ರಹ ನಡೆಸಿದರು. ಧರಣಿಯಲ್ಲಿ ಭಾಗವಹಿಸಿದ್ದ ಹಿರಿಯ ನಾಗರಿಕರು ದೇಶದ ಅಭಿವೃದ್ಧಿಗೆ ತಮ್ಮ ಜೀವಮಾನವನ್ನು ಮುಡಿಪಾಗಿಟ್ಟಿದ್ದಾರೆ. ವೃದ್ಧಾಪ್ಯದಲ್ಲಿ ಅವರಿಗೆ ಸೂಕ್ತವಾದ ಸೌಲಭ್ಯಗಳು ಲಭ್ಯವಾಗುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ, ಸರ್ಕಾರಿ ಬಸ್ಸುಗಳಲ್ಲಿ ಉಚಿತ ಪ್ರಯಾಣಕ್ಕೆ ಆದೇಶ ಹೊರಡಿಸುವುದು ಮತ್ತು ಮಾಸಿಕ ಪೆನ್ಷನ್ ಹೆಚ್ಚಿಸುವುದು ಮುಂತಾದ ಬೇಡಿಕೆಗಳನ್ನು ಈಡೇರಿಸುವಂತೆ ಹಿರಿಯ ನಾಗರಿಕರು ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸಿದರು.
ಇವರ ಆರೋಗ್ಯ, ಆಸ್ತಿ ರಕ್ಷಣೆ ಮುಂತಾದ ಸಬಲೀಕರಣ ಯೋಜನೆ ಜಾರಿ ಮಾಡುವುದು ಸರ್ಕಾರದ ಕರ್ತವ್ಯವಾಗಿದೆ. ಆದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಕೇವಲ ಕಾಗದಗಳಲ್ಲಿ ಕೆಲವೇ ಹಿರಿಯ ನಾಗರಿಕರಿಗೆ ಸೌಲಭ್ಯ ನೀಡಿ ಕೈ ತೊಳೆದುಕೊಂಡಿವೆ. ಈ ಕುರಿತು ಹಿರಿಯ ನಾಗರಿಕರ ಸಂಘ ಸಂಸ್ಥೆಗಳು ಸರ್ಕಾರಕ್ಕೆ ಹಲವಾರು ವರ್ಷಗಳಿಂದ ಮನವಿ ಸಲ್ಲಿಸಿದರೂ ಸರ್ಕಾರ ಸೌಲಭ್ಯ ವಿಸ್ತರಿಸುವ ಬದಲು ಇದ್ದ ಸೌಲಭ್ಯ ಕಡಿತಗೊಳಿಸುತ್ತಲಿವೆ. ಇದರಿಂದ ಹಿರಿಯ ನಾಗರಿಕರ ಪ್ರತಿ ದಿವಸದ ದೌರ್ಜನ್ಯಗಳು ಹೆಚ್ಚಾಗುತ್ತಲಿವೆ. ಅರವತ್ತು ವರ್ಷದವರೆಗೆ ದುಡಿದು ದೇಶದ ಅಭಿವೃದ್ಧಿಗಾಗಿ ಶ್ರಮಿಸಿ ಟ್ಯಾಕ್ಸ್ ಕರಗಳನ್ನು ನೀಡುತ್ತಿರುವ ಹಿರಿಯ ನಾಗ ಹಿರಿಯರ ಕಡೆಗಣನೆಯ ವಿರುದ್ಧ ಅಖಿಲ ಭಾರತ ಹಿರಿಯ ನಾಗರಿಕರ ಸಂಘ, ರಾಜ್ಯ ಮಟ್ಟದ ಹಿರಿಯ ನಾಗರಿಕ ಸಂಘಗಳು ಅನಿವಾರ್ಯವಾಗಿ ಪ್ರತಿಭಟನೆ ಇಳಿಯುವ ಸಮಯ ಬಂದಿದೆ.
ಕೊಡಬೇಕು, ಇದು ನಮ್ಮ ಬೇಡಿಕೆ ಮೊದಲನೇದು. ಯಾಕಂದ್ರೆ ಹಿರಿಯರಾದವ್ರಿಗೆ ಅವ್ರಿಗೆ ವಯಸ್ಸಾಗಿರ್ತೈತಿ, ಹಲವಾರು ಕಾಯಿಲೆಗಳು ಸುಮಾರಾಗಿ ಅಂಟ್ಕೊಂಡ್ಬಿಡ್ತಾವು. ಯಾಕಂದ್ರೆ ಅದು ಬರುವಂಥದ್ದು ವಯೋಮಾನ ಅದ್ರ ತಕ್ಕಂಗೆ ಬಂದ್ಬಿಡ್ತಾವು. ಅವನು ಉಚಿತವಾಗಿ ಕೊಡುವಂಥ ಒಂದು ಸೌಲಭ್ಯ ಆಗಬೇಕು. ಆ ನಂತರ ಈಗ ಮಹಿಳಾ ಒಂದು ಪಾಸ್, ಈಗ ಮಹಿಳಾ ಪಾಸ್ ಬಂದೈತಲ್ಲ, ಗಂಡ್ಮಕ್ಳು ನಾವು ನಮಗೆ ಆ ಸೌಲಭ್ಯ ಕೊಟ್ಟಿಲ್ಲ ಅವರು. ಅದನ್ನ ನಿಜವಾಗಿ ಅರವತ್ತು ವರ್ಷ ಮೇಲ್ಪಟ್ಟಾದವರು ಎಲ್ಲರಿಗೂ ಕೊಡ್ಬೇಕಾಗಿತ್ತು, ಅವರು ಅದನ್ನ ಕೊಟ್ಟಿಲ್ಲ. ನಾವು ಹಿರಿಯ ನಾಗರಿಕರು ಆದಂತ ಪುರುಷರು ಏನು ಹತ್ತಬೇಕಾದ್ರೆ ನಾವು ಎರಡನೇ
Amruth T V news, Annigeri.